ಪೊಲೀಸರ ಹಲ್ಲೆಯನ್ನು ಖಂಡಿಸಿ ಪಂಚಮಸಾಲಿ ಸಮುದಾಯ ಪ್ರತಿಭಟನೆಗೆ ನಿರ್ಧಾರ. ಗಂಗಾವತಿ ಬೆಳಗಾವಿಯಲ್ಲಿ ಪೊಲೀಸರು ಹಲ್ಲೆಯನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಲು ಗಂಗಾವತಿ ನಗರದ ಕೊಟ್ಟೂರೇಶ್ವರ ದೇವಸ್ಥಾನ ಆವರಣದಲ್ಲಿ ಪಂಚಮಸಾಲಿ ಸಮಾಜದ ವತಿಯಿಂದ ಸಮಾಜದವರ ಪೂರ್ವಭಾವಿ ಸಭೆಯನ್ನ ಬುಧವಾರ ನಡೆಸಲಾಯಿತು. ಸಮಾಜದ ಅಧ್ಯಕ್ಷ ಶಿವಪ್ಪ ಯಲಬುರ್ಗಿ ಮಾತನಾಡಿ, ಪಂಚಮಸಾಲಿ ಸಮಾಜದವರಿಗೆ ನ್ಯಾಯಯುತವಾಗಿ ನೀಡಬೇಕಾಗಿರುವ 2A ಮೀಸಲಾತಿಯನ್ನು ನೀಡಬೇಕೆಂದು ಒತ್ತಾಯಿಸಿ ಪಂಚಮಸಾಲಿ ಸಮಾಜದ ವತಿಯಿಂದ ಬೆಳಗಾವಿಯಲ್ಲಿ ಸಮಾಜದ ಶ್ರೀಗಳ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗುತ್ತಿತ್ತು. ಆದರೆ ಪ್ರತಿಭಟನೆಯನ್ನು ಹತ್ತಿಕ್ಕುವ ಉದ್ದೇಶದಿಂದ ಪೊಲೀಸ್ ಇಲಾಖೆಯವರು ಪ್ರತಿಭಟನಾಕಾರರ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ. ಮನಸ್ಸು ಬಂದ ರೀತಿಯಲ್ಲಿ ಲಾಠಿ ಚಾರ್ಜ್ ಮಾಡಿರುವ ಕಾರಣಕ್ಕೆ ಪಂಚಮಸಾಲಿ ಸಮಾಜದವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಉದ್ದೇಶಪೂರ್ವಕವಾಗಿಯೇ ಲಾಠಿ ಚಾರ್ಜ್ ನಡೆಸಿ ಪ್ರತಿಭಟನೆಯನ್ನ ಚದುರಿಸಿದ್ದಾರೆ. ಈ ಹಿನ್ನೆಲೆಗೆ ರಾಜ್ಯಾದ್ಯಂತ ತಾಲೂಕುಗಳಲ್ಲಿ ಪಂಚಮಸಾಲಿ ಸಮಾಜದ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಗುತ್ತಿದೆ. ಅದೇ ರೀತಿಯಾಗಿ ಗಂಗಾವತಿಯಲ್ಲೂ ಕೂಡ ಡಿಸೆಂಬರ್ 12ರಂದು ಬೃಹತ್ ಮಟ್ಟದ ಪ್ರತಿಭಟನೆಯನ್ನ ನಡೆಸಲಾಗುವುದು. ಪಂಚಮಸಾಲಿ ಸಮಾಜದ ಮುಖಂಡರಾದ ನಾಗರಾಜ್ ಬರಗೂರು, ದೇವರಾಜ್ ಕತ್ತಿ, ಮಂಜುನಾಥ್ ಹೊಸ್ಕೇರ, ಆರ್ ದೇವಾನಂದ, ಮಹೇಶ್, ಹನುಮಂತಪ್ಪ, ಜಡಿಯಪ್ಪ, ಶಿವಕುಮಾರ್, ಮಾಲಿ ಪಾಟೀಲ್, ಚಂದ್ರಶೇಖರ್ ಹಿರೂರು, ಶರಣಪ್ಪ, ಶಂಕರ್, ಶಿವಕುಮಾರ್ ಹಾಗೂ ಇತರರು ಉಪಸ್ಥಿತರಿದ್ದರು. ಗಂಗಾವತಿಯ ಕೊಟ್ಟೂರೇಶ್ವರ ದೇವಸ್ಥಾನದಲ್ಲಿ ಪಂಚಮಸಾಲಿ ಸಮಾಜದ ವತಿಯಿಂದ ಪ್ರತಿಭಟನೆಯು ನಡೆಯುವ ಕುರಿತು ಪೂರ್ವಭಾವಿ ಸಭೆಯನ್ನ ಬುಧವಾರ ನಡೆಸಲಾಯಿತು.
ಪಂಚಮಸಾಲಿ ಸಂಘ ಗಂಗಾವತಿಯಿಂದ ದಿನಾಂಕ
ಪಂಚಮಸಾಲಿ ಸಮಾಜ ಬಂಧುಗಳೇ, ನಿನ್ನೆ ನಡೆದಂಥ ಬೆಳಗಾವಿ ಅಧಿವೇಶನದಲ್ಲಿ ಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಪಂಚಮಸಾಲಿ 2A ಮೀಸಲಾತಿ ಸಲುವಾಗಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಹೋರಾಟದಲ್ಲಿ ಪಂಚಮಸಾಲಿ ಸಮಾಜದ ಮೇಲೆ ಪೊಲೀಸರು ಹಲ್ಲೆ ಮಾಡಿರ್ತಾರೆ ಮತ್ತು ಸರ್ಕಾರ ಕೂಡ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಇವತ್ತು ಪಂಚಮಸಾಲಿ ಸಮಾಜದ ಒಂದೇನು ಇಡೀ ರಾಜ್ಯದಲ್ಲಿ ದೊಡ್ಡ ಸಮಾಜ ಇದ್ದು ಅಂಥವರ ಮೇಲೆ ಇವತ್ತು ಹಲ್ಲೆಗೊಳಗಾಗಿದ್ರು ಅಂತಾರನ್ನ ಅವ್ರ ಮೇಲೆ ಸರ್ಕಾರಕ್ಕೆ ಖಂಡಿಸಿ ನಾಳೆ ಗಂಗಾವತಿಯಲ್ಲಿ 12/12/2024ರಂದು ಬೆಳಗ್ಗೆ 10 ಗಂಟೆಗೆ ಚನ್ನಬಸವ ಸ್ವಾಮಿ CBS ಗಂಜಿನಿಂದ CBS ಸರ್ಕಲ್ವರೆಗೂ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಗಂಗಾವತಿ ತಾಲೂಕಿನ ಸಮಸ್ತ ಪಂಚಮಸಾಲಿ ಸಮಾಜದ ಹಿರಿಯರು, ಯುವಕರು, ಮಹಿಳೆಯರು ಈ ರಸ್ತಾರೋಕ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಈ ಪ್ರತಿಭಟನೆ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ನಿನ್ನೆ ನಡೆದಂಥ 2A ಮೀಸಲಾತಿ ಹಕ್ಕೊತ್ತಾಯ ಸಲುವಾಗಿ ಪರಮ ಪೂಜ್ಯ ಬಸವ ಮೃತ್ಯುಂಜಯ ಸ್ವಾಮೀಜಿಯವರು ನಿನ್ನೆ ಏನು ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಬೆಳಗಾಂನಲ್ಲಿ. ಆ ಬೆಳಗಾಂನಲ್ಲಿ ನಡೆದಂಥ ಎಲ್ಲ ಕಾರ್ಯಕ್ರಮವು ಶಾಂತಿಯುತವಾಗಿ ನಡೆದಿತ್ತು. ತದನಂತರ ನಮ್ಮ ಮನವಿಯನ್ನು ನಾವು CMಗೆ ಕೊಡಬೇಕಂತೇಳಿ ನಾವು ಎಲ್ಲ ನಮ್ಮ ಸಮಾಜದ ಬಾಂಧವರು, ಹಿರಿಯರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಹಾಗೂ ನಮ್ಮ ಸಮಾಜ ಬಾಂಧವರು ಹಕ್ಕೊತ್ತಾಯಕ್ಕಾಗಿ ನಾವು ವಿಧಾನಸೌಧಕ್ಕೆ ಹೊಂಟಿದ್ವಿ. ಆ ಸಮಯದಲ್ಲಿ ನಾವು ಮನವಿನ ತಿರಸ್ಕರಿಸಲಾಗಿ ಆ ಟೈಮ್ನಲ್ಲಿ ನಾವು ಲಾಠಿ ಚಾರ್ಜ್ ಮಾಡುವ ಮುಖಾಂತರ ನಮ್ಮ ಸಮಾಜ ಬಾಂಧವರಿಗೆ ಸಾಕಷ್ಟು ಗಾಯಗಳನ್ನು ಮಾಡುವ ಮುಖಾಂತರ ಲಾಠಿ ಚಾರ್ಜ್ ಮಾಡಿದ್ದಾರೆ. ಈ ಸರ್ಕಾರದ ಧೋರಣೆಯನ್ನು ಖಂಡಿಸಿ ನಾವೆಲ್ಲ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ನಾವು ನಾಳೆ 12ನೇ ತಾರೀಕು 10 ಗಂಟೆಗೆ ಶ್ರೀ ಚನ್ನಬಸವ ತಾತನ APMC Channabasava ತಾತನ ಗುಡಿಯಲ್ಲಿ ಕೂಡಿಕೊಂಡು ನಂತರ CBS ಸರ್ಕಲಲ್ಲಿ ರಸ್ತೆ ರೋಕೋ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದು ನಮ್ಮೆಲ್ಲ ನಮ್ಮ ಸಮಾಜ ಬಾಂಧವರು ಹಳ್ಳಿ ಹಳ್ಳಿಯಿಂದ ದಯಮಾಡಿ ನಾನು ಕೈ ಮುಗಿದು ಜೋಡಿಸ್ತಾ ಇದ್ದೀನಿ. ನಮ್ಮ ಅಲ್ಲಿ ಆಗಿರುವಂಥ 60 ಜನಕ್ಕೆ ಸಮಸ್ಯೆ ಆಗಿದೆ. ಆ ಸಮಸ್ಯೆಗೆ ನಾವು ಸ್ಪಂದನೆ ಕೊಟ್ಟಿವಿ ಅಂದರೆ ಅವ್ರಿಗೆ ಕೂಡ ಒಂದು ನಾನು ಸಮಾಜಕ್ಕೋಸ್ಕರ ಹೋರಾಟ ಮಾಡಿದ್ದಕ್ಕೂ ನಾನು ಸಂತೋಷವಾಗಿದೆ ಅಂತೇಳಿ ಅವ್ರು ಇದಾಗ್ತಾರೆ. ಆಗ ಕಾರಣ ನಮ್ಮೆಲ್ಲ ನಮ್ಮ ಹಳ್ಳಿ ಸಮಾಜದ ಬಾಂಧವರು ಪ್ರತಿ ಹಳ್ಳಿಲಿಂದ ಮತ್ತು ಪ್ರತಿಯೊಂದು ಗಂಗಾವತಿ ನಗರದ ವಾರ್ಡಿನಿಂದ ಎಲ್ಲ ನಮ್ಮ ಸಮಾಜದ ಬಾಂಧವರು, ತಾಯಂದಿರು ಹಾಗೂ ಮತ್ತು ನಮ್ಮ ಎಲ್ಲ ಯುವಕರು ಮತ್ತು ಹಿರಿಯರು ಆಗಮಿಸಿ ನಾಳೆ ಆ ಕಾರ್ಯಕ್ರಮ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಂತೇಳಿ ನಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.